ನಮಸ್ತೆ. ಇಂದು ನಾವು ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಮೂಗೂರು ಗ್ರಾಮದ ಇತಿಹಾಸವನ್ನು ತಿಳಿದುಕೊಳ್ಳೋಣ ಹಾಗೂ ಅಲ್ಲಿನ ದೇವಾಲಯಗಳ ಪರಿಚಯ ಹಾಗೂ ಕೆಲವು ಸ್ಮಾರಕಗಳ ಪರಿಚಯ, ಅಲ್ಲಿನ ರಾಜರುಗಳ ಪರಿಚಯವನ್ನು ಕೂಡ ನಾವು ತಿಳಿದುಕೊಳ್ಳೋಣ. ಮೂಗೂರು ಇತಿಹಾಸದ ಬಗ್ಗೆ ಮೂಗೂರು ತಿಬ್ಬಾದೇವಿಯ ದೇವಾಲಯದ ಅರ್ಚಕರಾದ ಎಂ ಡಿ ರಾಜಶೇಖರ್ ಅವರು ನಮಗೆ ಮಾಹಿತಿ ಕೊಡಲಿದ್ದಾರೆ. ಬನ್ನಿ, ಅವರನ್ನೇ ಕೇಳಿ ತಿಳ್ಕೊಳ್ಳೋಣ. ಈಗ ಮೂಗೂರು ಯಾವ ರಾಜರ ಕಾಲದಿಂದ ಆರಂಭ ಹೊಂದಿತ್ತು?
ಗಂಗರಸರ ಕಾಲದಿಂದ ಹಿಂದೆ ತಲಕಾಡು ರಾಜಧಾನಿಯಾಗಿ ಮಾಡಿ ಗಂಗರಸರು ಅಲ್ಲಿದ್ದರು.
ಹಾಂ.
ಅವ್ರನ್ನ ಒಕ್ಕು ಅವ್ರನ್ನ ತುಂಬ ಪ್ರೀತಿಸಿದವರು ಗಂಗರಕಾರರು ಅಂತ.
ಹ್ಞೂ.
ಈಗ ಗಂಗರಕಾರ ಗೌಡಿಗರು ಅಂತಲೇ ಅವ್ರದ್ದು ಸಪೋರ್ಟರ್ಸ್ ಇರೋದು.
ಹಾಂ.
ಅದರಿಂದ ಗಂಗರಸರ ರಾಜಧಾನಿಯಾಗಿತ್ತು. ಈವಾಗಲೂ ಕೆಲವು ದಿವಸಗಳ ಹಿಂದೆ ಇದರಲ್ಲಿ ತಾಲೂಕು ಆಫೀಸ್ ಬ್ಯಾಡ್ಜಲ್ಲಿ ತಲಕಾಡು ಕ ಕಚೇರಿ ಅಂತಲೇ ಇತ್ತು.
ಹಾಂ.
ಈಗ ಅದು ತೆಗೆದಾಕಿ ನರಸೀಪುರ ಅಂತ ಮಾಡಿರೋದು ಗಂಗರಸರು. ಈ ಮೂಗೂರು ಹಿಂದೆ ಹಿಂದಿನ ಕಾಲದಿಂದನೂ ಹದಿನಾಡು ಅಂತ.
ಹದಿನಾಡು.
ಹದಿನಾಡು ಮೀನ್ಸ್ ಹೋಬಳಿ, ಹೋಬಳಿ ಹೆಡ್ ಕ್ವಾರ್ಟರ್ಸು. ಇಲ್ಲಿ ಪಾಳ್ಯಗಾರರು ಅವರೆಲ್ಲ ಇದ್ದರು ಹಿಂದಿನ ಕಾಲದಲ್ಲಿ.
ಹಾಂ.
ಹ್ಞೂ ಇನ್ನೇನು ಹೇಳಿ ಇದು.
ಹಾಂ, ನಂತರ ಹೊಯ್ಸಳರ ಕಾಲ ಮತ್ತು ಈ ವಿಜಯನಗರ ಕಾಲದವರು ಆಳಿದ್ದಾರೆ ಅಂತ ಬಂತು, ವಿಷಯ ಬಂತು.
ಹೊಯ್ಸಳರ ಕಾಲದಲ್ಲಿ ಎರಡನೇ ನರಸಿಂಹರಾಜನ ಕಾಲದಲ್ಲಿ ಇಲ್ಲಿ ಆಳ್ವಿಕೆಯನ್ನು ನಡೆಸಿ ನರಸಿಂಹಸ್ವಾಮಿ ದೇವಸ್ಥಾನ ಕಟ್ಟಿಸಿದ್ದಾನೆ.
ಹಾಂ. ಎಲ್ಲಿದೆ ಅದು?
ಏನು ಗೊತ್ತು?
ನಾರಾಯಣ ಸ್ವಾಮಿ ದೇವಸ್ಥಾನನೇನಾ?
ಹಾಂ ಹ್ಞೂ ಅದ್ರ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದರ ಪೂಜಾ ವ್ಯವಸ್ಥೆಗೆ ಅಂತ ಜಮೀನುಗಳನ್ನು ಬಿಟ್ಟು ಇದೆಲ್ಲ ಮಾಡಿದ್ದಾರೆ.
ಹಾಂ.
ಹಿಂದೆ ಇದು ಈ ಮೂಗೂರು ಹೂವಿನ ಒಳಲು ಅಂತ ಇದರ ಹೆಸರು.
ಹಾಂ.
ಅದಾದಮೇಲೆ ದೇವೇಶಗಿರಿ ಅಂತ, ಇಲ್ಲಿ ದೇಶೇಶ್ವರ ದೇವರು ಇದ್ದಿದ್ದರಿಂದ ಅಂಧಕಾಸುರ ಸಂಹಾರ ಆಗುತ್ತೆ.
ಹಾಂ.
ಅಂಧಕಾಸುರ ಅಂದರೆ ಕತ್ತಲೆ, ಅವನು ಎದುರುಗಡೆ ನೋಡಿದವರು ತೀರಾ ಕತ್ತಲೆ, ಏನೂ ಕಾಣಿಸ್ತಿರ್ಲಿಲ್ಲ, ಇವನು ಸಂಹಾರ ಮಾಡಿಬಿಡ್ತಿದ್ದ. ಅಂಥವನ್ನ ಸಂಹಾರ ಮಾಡೋದಕ್ಕೆ ಈ ಈಶ್ವರ ಜ್ಯೋತಿ ಮುಖಾಂತರವಾಗಿ ಬೆಳಗ್ಬಿಟ್ಟು ಅವನ್ನ ಕೊಲೆ ಮಾಡ್ತಾನೆ. ಅದು ನಡೆ ಈಗಲೂ ನಡೀತಾ ಇರ್ತದೆ. ಅದನ್ನು ದೇವೇಶಗಿರಿ ಅಂತ ನಡೀತದೆ. ಅದಾದ ಮೇಲೆ ಇದನ್ನ ಹೂವಿನ ಒಳಲು ಅಂತ ಕರೀತಿದ್ರು. ಆಗ ತ್ರಿಪುರ ಸುಂದರಿ ತಾ ಮಹಾತಾಯಿ ಏಳು ಜನ ಅಕ್ಕ ತಂಗಿರ ಜೊತೆ ಅಲ್ಲಿ ಇರ್ತಿದ್ಲು. ಅದರಿಂದ ಆಮೇಲೆ ಈ ಇದು ಹಿಂದೆ ಬರೋದಾದರೆ ಇದರಲ್ಲಿ ಹಿಂದೆ ಈ ಬ್ರಿಟಿಷ್ ಕಾಲದಕ್ಕಿಂತ ಹಿಂದೆ ಪಾಳ್ಯಗಾರರ ಕಾಲ ಇತ್ತು.
ಹ್ಮ್.
ಬೆ ಬನ್ನೂರಿನ ವಡ್ನ ಬಾಬಾ ಸಾಹೇಬ ಅನ್ನೋ ಒಬ್ಬ ಪಾಳ್ಯಗಾರ ಉಮ್ಮತ್ತೂರು ಪಾಳ್ಯಗಾರನ ಮೇಲೆ ದಂಡೆತ್ತಿ ಹೋಗ್ತಾನೆ ಅವನು ಗೆಲ್ಲಕ್ಕೆ ಅಂತ. ಹೋಯ್ತಾ ಶತ್ರು ಸೈನಿಕರು ಎಲ್ಲ ಕರ್ಕೊಂಡು ಹೋಯ್ತಾವನಲ್ಲ, ಹೊಸಳ್ಳಿ ಅಂತ ಇದೆ, ಆ ಹೊಸಳ್ಳಿ ಹತ್ರ ರಾತ್ರಿ ಆಗೋಗುತ್ತೆ.
ಹ್ಮ್. ಹಾಂ.
ರಾತ್ರಿ ಆಗೋಗಿದಾಗ ಅದನ್ನ ಇದು ಕುದುರೆಗಳಿಗೆಲ್ಲ ಇದೆಲ್ಲ ಬೇಯಿಸ್ಬೇಕಲ್ಲ, ಸ್ನಾನ ಇವ್ರಿಗೂ ಸೈನಿಕರಿಗೂ ಊಟ ಮಾಡೋದಕ್ಕೆ ಅಲ್ಲಿ ಕಲ್ಲುಗಳಿರ್ತವೆ, ಕೊಪ್ಪರಿಕೆ ಹಾಕಿ
ಹ್ಮ್. ಹ್ಮ್.
ಉರಿ ಹಾಕ್ತಾರೆ. ಎಷ್ಟೇ ಮಾಡಿದ್ರು ಅದು ನೀರು ಉಗುರು ಬೆಚ್ಚಗೂ ಆಗಲ್ಲ. ಸುಸ್ತಾಗಿರ್ತಾರಲ್ಲ ಎಲ್ಲ ಮನಿಕಂಡಾಗ ವಡ್ನ ಬಾಬಾ ಸಾಹೇಬನಿಗೆ ಒಂದು ಶಕ್ ತೀರಾ ಬೆಳಕು ಕಂಡಂಗೆ ಕಂಡು ಮಾತಾಡ್ದಂಗೆ ಆಗುತ್ತೆ. ನಾನು ಮೂಗೂರಲ್ಲಿ ನನಗೆ ದೇವಸ್ಥಾನ ಕಟ್ಸು ಅಂತ.
ಹ್ಮ್.
ಆಗ ವಡ್ನ ಬಾಬಾ ಸಾಹೇಬ ಹೇಳ್ತಾನೆ, ನಾನು ಮುಸಲ್ಮಾನ, ನಾನು ಅಲ್ಲಾನಲ್ಲದೆ ಬೇರೆ ದೇವ್ರನ್ನ ನಂಬಲ್ಲ, ನೀನು ಸತ್ಯವಂತರೇ ಆಗಿದ್ದರೆ ಒಣಜೋಳದ ಕಡ್ಡಿ ಅದನ್ನ ತಲೆ ಕೆಳಕಾಗಿ ನೆಡ್ತೀನಿ, ಬೆಳಕರಿಯೋ ಹೊತ್ತಿಗೆ ಅದು ಚಿಗುರು ಬಂದರೆ ನೀನು ಸತ್ಯವಂತೆ ಅಂತ ಕಟ್ಟಿಸ್ತೀನಿ ಅಂತ ಹೇಳ್ತಾನೆ.
ಹ್ಮ್. ಹ್ಮ್.
ಅದೇ ರೀತಿ ಇವರು ಪಟೇಲರು ಶಾನ್ಭೋಗರು ಇದ್ರಲ್ಲ, ಅವ್ರ ಮುಂದೆ ಎಲ್ಲ ನೆಡ್ತಾನೆ. ನೆಡೆದಾಗ ಅದು ಚಿಗುರಾಗುತ್ತೆ. ಹಿಂದೆ ಈ ಮೂಗೂರು ಜೈನರ ಕಾಶಿ ಅಂತ ಪ್ರಥಮ ಇವ್ರದ್ದು ತೀರ್ಥಂಕರರ ವಿಗ್ರಹ ಇದ್ದದ್ದು ಇಲ್ಲೇ.
ಹಾಂ.
ಇಲ್ಲಿ ಬಸ್ತಿ ಗುಡಿ ಅಂತ ಇದೆ.
ಹ್ಮ್.
ಅದನ್ನ ನಾವು ಹಿಂದೂಗಳು ಗುಡಿ ಅಂತ ಕರಿತೀರಿ, ಆದರೆ ಅದು ಬಸದಿ.
ಹ್ಮ್.
ಅಲ್ಲಿ ತೀರ್ಥಂಕರರ ಮೊದಲನೇ ವಿಗ್ರಹ ಇತ್ತು. ಸುಮಾರು ವರ್ಷಗಳ ಹಿಂದೆನೇ ಅದು ವಿಗ್ರಹ ಕಳುವಾಗೋಗ್ಬಿಟ್ಟೈತೆ.
ಹ್ಮ್.
ಆವತ್ತಿಂದ ಇದರಲ್ಲಿ ಇದ್ದರದು ತೋಯಬ್ಬೆ ಮತ್ತು ಮಲ್ಲಣ್ಣ ಅಂತ ಅವರು ಈ ತಿಬ್ಬಾದೇವಿ ದೇವಸ್ಥಾನನ ಇದು ಮಾಡಿರ್ತಾರೆ, ಪೂಜೆ ಮಾಡೋಕ್ಕೆ ಮಾಡಿರ್ತಾರೆ.
ಹ್ಮ್. ಹ್ಮ್.
ಆಗ ಈ ವಡ್ನ ಬಾಬಾ ಸಾಹೇಬ ಬ ಇದಾದಮೇಲೆ ಬಂದು ಇಲ್ಲಿ ಬಾಬಗೆರೆ ಅಂತ ವಡ್ನ ಬಾಬಾ ಸಾಹೇಬ ಕಟ್ಟಿಸಿದ್ದಕ್ಕೆ ಅದನ್ನ ಬಾವಗೆರೆ ಅನ್ನೋದು.
ಹ್ಮ್.
ಈ ತಾಯಿಯ ಪೂಜೆ ಮಾಡೋದಕ್ಕೆ ಅರ್ಚಕರು ಅವರೆಲ್ಲ ಸ್ನಾನ ಮಾಡೋದಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಅಲ್ಲಿ ಕೆರೆ ಮಾಡ್ತಾನೆ. ಈಗಲೂ ಅವನ ಹೆಸರಲ್ಲೇ ಬಾಬಾಗೆರೆ ಅಂತ ಇರೋದು.
ಹ್ಮ್.
ಅದನ್ನ ಈಗ ಬಾವಗೆರೆ ಏನೇನೋ ಕರೀತಾರೆ, ಅದು ಬೇರೆ ವಿಷಯ.
ಹ್ಮ್.
ಈ ಮಹಾತಾಯಿಗೆ ಮೂಗು ಊರೇ ನಮಸ್ಕಾರ ಮಾಡಬೇಕು.
ಹಾಂ.
ದೀರ್ಘದಂಡ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ, ಕಪ್ಪೆ ನಮಸ್ಕಾರ ಯಾವುದೂ ಇಲ್ಲ. ನಿನ್ನ ಬಿಟ್ಟರೆ ನನಗೆ ಗತಿಯೇ ಇಲ್ಲ ಸ್ವಾಮಿ ತಾಯಿ, ನಿನಗೆ ಪೂರ್ತಿ ಶರಣಾಗಿವನಿ ಅಂತ ಅನ್ನೋದಕ್ಕೆ ನೆಲಕ್ಕೆ ಮೂಗು ಊರಿ ನಮಸ್ಕಾರ ಮಾಡಬೇಕು. ಅದಕ್ಕೆ ಇದನ್ನ ಮೂಗೂರು ಅಂತ ಕರೀತಾರೆ.
ಹಾಂ.
ಅದೆಲ್ಲ ಆದಮೇಲೆ ಸುಮಾರು ಈ ದೇವಸ್ಥಾನಕ್ಕೆ ಹಿಂದೆ ಇದರಲ್ಲಿ ಗುರುಮಲ್ಲೇಶ್ವರರು ಬರಬೇಕಾದ್ರೆ ಅವರಿಗೆ ಇಲ್ಲಿ ಹೊಟ್ಟೆ ನೋವು ಕಾಣಿಸ್ಕೊತದೆ. ಆ ಹೊಟ್ಟೆ ನೋವು ಕಾಣಿಸ್ಕೊಂಡಾಗ ಮಹಾತಾಯಿಗೆ ಹರಿಸ್ಕೊಂಡು ವಜ್ರದ ಮೂಗುಬಟ್ಟು ಮಾಡಿಸ್ತಾರೆ. ಇಲ್ಲೇ ಮಠ ಕಟ್ಟಿದ್ದಾರೆ.
ಹ್ಞೂ.
ಅದು ಗುರುಮಲ್ಲೇಶ್ವರರ ಮಠ ಮೂಗೂರಲ್ಲಿ ಇವತ್ತಿಗೂ ಇದೆ.
ಹಾಂ.
ಆಮೇಲೆ ಹಿಂದೆ ರಾಘವೇಂದ್ರ ಸ್ವಾಮಿಗಳು ವೆಂಕಣ್ಣನವರಾಗಿದ್ದಾಗ ಇಲ್ಲಿ ಬಂದಾಗ ಮೂಗೂರಲ್ಲಿ ಶ್ರೀಕೃಷ್ಣನ ಪೂಜೆ ಮಾಡಿ ಆ ಜಾಗನ ಅವರು ರಾಘವೇಂದ್ರ ಸ್ವಾಮಿ ಆದಮೇಲೆ ಬಂದು ರಾಘವೇಂದ್ರ ಸ್ವಾಮಿ ಮಠ ಅಂತ ಇಲ್ಲಿ ಅದು ಐತೆ.
ಹ್ಞೂ. ಹ್ಞೂ.
ಮೂಗೂರು ಒಂಥರ ಹೇಳೋದಾದರೆ ಇದು ದೇವಸ್ಥಾನಗಳ ನಗರನೇ ಆಗಿರುತ್ತೆ.
ಹ್ಞೂ.
ಇದು ಈ ಶಿವಜ್ಯೋತಿ ಬಣದವರು ರಾಕಾಸಮ್ಮನ ದೇವಸ್ಥಾನ, ಮಾಸ್ತವ, ಚೌಡವ, ಮಾಲೆ ಮಾದೇಶ್ವರ ದೇವಸ್ಥಾನನೂ ಐತೆ, ಮಾರಮ್ಮನ ದೇವಸ್ಥಾನಗಳು ಅವೆ, ವಿಘ್ನೇಶ್ವರ ದೇವಸ್ಥಾನ ಐತೆ, ಇಲ್ಲಿ ವೀರಭದ್ರೇಶ್ವರ ದೇವಸ್ಥಾನ ಐತೆ, ಆಮೇಲೆ ಇದು ಸಿದ್ದೇಶ್ವರ, ಮಹಾಪಾರ್ವತಿ, ಈ ದೇವಸ್ಥಾನಗಳ ಒಂದು ರೋಡ್ ತುಂಬ ಅದೇ ಹಾಲು ಮತದ ಬೀದಿಲಿ ಅಂಥ ಊರು.
ಹ್ಞೂ.
ಇದರಲ್ಲಿ ಇವತ್ತಿಗೂ ಆ ಮಹಾತಾಯಿ ದಯದಿಂದ ಬಂದವನು ನೆಮ್ಮದಿಯಾಗಿ ಇರ್ತಾರೆ. ಎಂತ ಹೆಂಗೆಂಗೆ ಇದ್ದಾರೋ ಇವತ್ತು ನೋಡಿ ನೆನೆಸ್ಕೊಂಡ್ರೆ ಆಗಲ್ಲ. ಉದಾಹರಣೆಗೆ ಹೆಂಗೋ ಇದ್ದ ದೇವಸ್ಥಾನ ಈಗ ಇಪ್ಪತ್ತೆಂಟು ಕೋಟಿನೇ ಖರ್ಚು ಮಾಡಿ ಅತ್ಯದ್ಭುತ ಸುಂದರವಾದ ಮತ್ತು ಪ್ರವಾಸೋದ್ಯಮಕ್ಕೆ ಆಕರ್ಷಣೀಯವಾದ ಜಾಗ ಆಗೈತೆ.
ಹಾಂ. ಹಾಂ.
ಹ್ಞೂ ಶ್ರೀಕೃಷ್ಣ ದೇವರಾಯನ ಹಳ್ಳಿಯ ರಾಮರಾಯ ಬಂದಾಗ ಇಲ್ಲಿ ಪಾಳೆಗಾರರು ರಾಜರ ಕಾಲ ತಾನೆ.
ಹಾಂ.
ಆಗ ಬಂದಾಗ ಈ ತ್ರಿಪುರ ಸುಂದರಿ ದೇವಸ್ಥಾನದ ಮುಂದೆ ಒಂದು ನಾಟ್ಯ ಮಂಟಪವನ್ನು ಮಾಡಿರ್ತಾನೆ. ಅದೇ ನೀವು ಕೂತ್ಕೊಳ್ಳೋದೆ ಅದೇ ನಾಟ್ಯ ಮಂಟಪ.
ಹೌದು. ಹಾಂ.
ಈ ಮೂಗೂರು ಹಿಂದೆ ಈ ಕಲಾವಿದರಿಗೆ ಹೆಸರುವಾಸಿಯಾದ ಜಾಗ.
ಹಾಂ.
ಮಹಾತಾಯಿಗೆ ಆ ನಾಟ್ಯ ಸೇವೆ ಒಂದು ನಡೀಲಿ ಅಂದ್ಬಿಟ್ಟು ಅವರು ರಾಮರಾಯರು ಕಟ್ಟಿದ್ದು.
ಹಾಂ.
ಇವೆಲ್ಲ ಪೂರ್ತಿ ಇತಿಹಾಸ ಬುಕ್ಕಲ್ಲೇ ಬರೆದಿದ್ದೆ. ಅದು ತಮಿಳುನಾಡಿನ ಮದ್ರಾಸಲ್ಲಿ ಎಗ್ಮೂರು ಐತೆ. ಎಗ್ಮೂರಲ್ಲಿ ಪ್ರಾಚ್ಯವಸ್ತು ಸಂಶೋಧನಾಲಯ ಅಂತ ಒಂದೈತೆ.
ಹ್ಞೂ.
ಅಲ್ಲಿ ಯಾಕೈತೆ ಅಂದರೆ ಹಿಂದೆ ದಕ್ಷಿಣ ಭಾರತಕ್ಕೆ ಅದೇ ಕುಂಪನಿ ಸರ್ಕಾರ ಅಂತ ಮಾಡಿದ್ದವರು. ನಮ್ಮ ತಾವು ಇರೋದೆಲ್ಲನೂ ತಗೊಂಡು ಹೋಗೋಣ. ಅದು ನನಗೆ ಹೆಂಗೆ ಗೊತ್ತಾಯಿತು ಅಂದರೆ ಚಿಕ್ಕಮಗಳೂರು ಜಿಲ್ಲೆ ಸಖರಾಯಪಟ್ಟಣದಲ್ಲಿ ಒಂದು ಹುಲಿಕೆರೆ ದೊಡ್ಡ ಮಠ ಐತೆ.
ಹ್ಞೂ.
ಅದರಲ್ಲಿ ಜಮೀನು ಬಿಟ್ಟಿದ್ದ ಡೀಟೇಲ್ಸ್ ಬೇಕಾಗಿತ್ತು. ಅದನ್ನ ಹುಡಿಕೊಂಡು ಹೋಗಿದಾಗ ಅಲ್ಲಿ ಸಿಕ್ತು. ನಿಮಗೆ ಯಾವ ಕರ್ನಾಟಕದ ಯಾವ ದೇಶದ ಇತಿಹಾಸದ ಏನು ಬೇಕಾದರೂ ಅಲ್ಲಿ ಸಿಕ್ಕುತ್ತೆ ಎಗ್ಮೂರಲ್ಲಿ.
ಇಲ್ಲಿಂದ ಅವ್ರು ತಗೊಂಡೋಗಿರೋದು ಅದನ್ನೆಲ್ಲ.
ಅಲ್ಲಲ್ಲ, ಇದು ಇದಾಗಿತ್ತಲ್ಲ, ಇದೆಲ್ಲ ದಕ್ಷಿಣ ರಾಜ್ಯ ಪೂರ್ತಿ ಕುಂಪನಿ ಸರ್ಕಾರ ಅಂತ ಮಾಡಿದರು, ಅವರು ಸುಬರ್ದಲ್ಲಿತ್ತು.
ಹ್ಞೂ. ಓ.
ಅದರಿಂದ ಬಂದವೆಲ್ಲ ಅವರ ರಾಜಧಾನಿ ಸೇರ್ಕೊಂಡದೆ. ನಿಮಗೆ ಸರ್ವೆ they ತೀರಾ ಹಳೆ ಶಿಸ್ತುಗಾರ ಶಿವಪ್ಪ ನಾಯಕನ ಕಾಲದಿಂದ ಹಿಂದೆನೇ ಸರ್ವೆ ಹೆಂಗೆ ಮಾಡ್ತಾಯಿತ್ತು, ಏನು ಮಾಡ್ತಾಯಿತ್ತು, ಆ ಡೀಟೇಲ್ಸು ಎಲ್ಲ ಅಲ್ಲೇ ಇದೆ.
ಹಾಂ.
ಅದರಿಂದ ಅಲ್ಲೋಗಿ ಸೇರ್ಕೊಂಡೈತೆ.
ಈಗ ಬಂಡಿ ಉತ್ಸವ ಮಂಟಪ ಇದೆಯಲ್ವಾ, ಅದರ ವಿಶೇಷತೆ ಏನು?
ಹಾಂ, ಹಾಗೆ ಹೇಳ್ಬೇಕಾದ್ರೆ ಮಹಾತಾಯಿ ತ್ರಿಪುರ ಸುಂದರಿದು ಬಂದಾಗ ಇಲ್ಲಿ ಹಿಂದೆ ಪುರಾಣದಲ್ಲಿ ಶುಂಭ ನಿಶುಂಭ ಅನ್ನೋರು ಇಬ್ಬರು ರಾಕ್ಷಸರು ಇರ್ತಾರೆ. ಆ ಶುಂಭನದು ಕೋಟಲೆ ತಡಿನಾರ್ದೆ ದೇವಾನು ದೇವತೆಗಳು ಅವನ್ನ ಸಂಹಾರ ಮಾಡಿಬಿಡ್ತಾರೆ. ಇದರಿಂದ ಕೋಪಗೊಂಡ ನಿಶುಂಭ ತಪಸ್ಸು ಕುಂತ್ಕೋತಾನೆ. ತಪಸ್ಸು ಕುಂತ್ಕೊಂಡಾಗ ಬ್ರಹ್ಮನನ್ನೇ ಕುಂತು ಕುರಿತು ತಪಸ್ಸು ಮಾಡೋದು ಅವ್ರದ್ದು ಒಂದು ಪದ್ಧತಿ. ಯಾವುದೇ ರಾಕ್ಷಸ ಆಗಲಿ ಬ್ರಹ್ಮನೇ ಕುರಿತು.
ಹ್ಮ್.
ಬ್ರಹ್ಮ ಪ್ರತ್ಯಕ್ಷ ಆದಾಗ ನಂದು ಒಂದು ತೊಟ್ಟು ರಕ್ತ ಭೂಮಿಗೆ ಬಿದ್ದರೆ ನನ್ನಂಥವ್ರು ಸಾವಿರ ಜನ ಸಮ ಇದಾಗಬೇಕು ಅಂತ.
ಹ್ಮ್.
ಆಗ ಮಹಾಸರಸ್ವತಿ ವಿದ್ಯಾಬುದ್ಧಿ ಪ್ರದಾಯಿನಿ ಅವಳಿಗೆ ದೇವಾನು ದೇವತೆಗಳೆಲ್ಲ ಹೋಗಿ ಕೇಳ್ಕೊತಾರೆ. ಹಿಂಗೆ ಆಗೋಗ್ಬಿಟ್ಟು ಅವನು ಕೇಳದೆ, ಈ ರಾಕ್ಷಸರು ಫಸ್ಟ್ ಕೇಳದೆ ಇಂದ್ರನ ಇದು ಸಿಂಹಾಸನ ಕೊಡುವಂತ, ಅದಕ್ಕೆ ದಯಮಾಡಿ ಕಾಪಾಡು ತಾಯಿ ಅಂತ.
ಹ್ಮ್.
ಆತ್ಮ ಮಹಾಶಕ್ತಿ ಸರಸ್ವತಿ ವಿದ್ಯಾಬುದ್ಧಿ ಪ್ರದಾಯಿನಿ ತಾನೆ, ಅವಳಿಂದ ಆಡಿ ಇವನು ಅದು ಕೇಳಾದ್ಮೇಲೆ ಒಂದು ತೊಟ್ಟು ರಕ್ತ ಬಿದ್ದಾಗ ಸಾವಿರ ಜನ ಇದಾಗಲಿ ಅಂತ ಕೇಳ್ದಾದ್ಮೇಲೆ ಬೇ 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 ಅಂತಿರ್ತಾನೆ. ಆ ಬ್ರಹ್ಮ ಇದೇನೋ ಕೇಳ್ತಾನೆ ಅಂದ್ಬಿಟ್ಟು ತಥಾಸ್ತು ಅಂದ್ಬಿಡ್ತಾನೆ.
ಹ್ಮ್.
ಅವನು ಮೂಗ ಆಗೋಯ್ತಾನೆ.
ಹಾಂ.
ಆ ವಿಪರೀತ ಆಗೋಯ್ತದ ಒಂದು ಕತೆ. ಅವನ್ನ ಸಂಹಾರ ಮಾಡೋದಕ್ಕೆ ಸಲುವಾಗಿ ಎಲ್ಲ ಬಂದು ಮಹಾಶಕ್ತಿ ತಾಯಿ ತಿಬ್ಬಾದೇವಿನ ಪ್ರಾರ್ಥನೆ ಮಾಡ್ಕೋತಾರೆ. ಆಗ ಎಲ್ಲ ಅವರು ಈಗ ವಿಷ್ಣು, ಶಂಕು, ಚಕ್ರ, ಗದಾಧಾರೆ, ತ್ರಿಶೂಲ ಎಲ್ಲ ದೇವರುಗಳು ಅವರು ಕೊಡ್ತಾರೆ.
ಹ್ಮ್.
ಆಗ ಅವನ್ನ ಸಂಹಾರ ಮಾಡ್ತಾ ಇರ್ಬೇಕಾದ್ರೆ ಅಂದ್ರೆ ವರ ಕೇಳಿರ್ತಾನಲ್ಲ, ಒಂದು ತೊಟ್ಟು ರಕ್ತ ಬಿದ್ದರೆ ನನ್ನಂಥವರೇ ಸಾವಿರ ಜನ ಆಗಲಿ ಅಂತ, ಒಂದು ತೊಟ್ಟು ಬಿದ್ದರೆ ಸಾಕು ಆಗೋರು. ಅವಳಿಗೆ ಕೊಂದು ಸಂಹಾರ ಮಾಡಿ ಸಾಕಾಗಿ ಹಿಂಗಂದಾಗ ದೇವ್ರ ಕೆಳಗೆ ಬೀಳುತ್ತಲ್ಲ, ರಾಕಾಸವ ಉದ್ಭವ ಆಯ್ತಾಳೆ.
ಹಾಂ.
ಆ ಬೆವರು ಅಂದ್ರೆ ಗುರುಗಳೇ ಕೆಟ್ಟ ಬೆವರ ಇಲ್ಲ?
ಅದೇ ಇದು ಮಾಮೂಲಿ ಇದಕ್ಕೆ ಹಾಗೆ.
ಅದೇ ಅವಳ ಕೆಟ್ಟ ಬೆವರು.
ಹಾಂ ಹಾಂ ಆಗ ರಾಕಾಸವ ಉತ್ಪತ್ತಿ ಆದಾಗ ರಾಕ್ಷಸನ ನಾಲಿಗೆ ಮೇಲೆ ನಿಲ್ಲಿಸ್ಕೋತಾಳೆ, ಇವಳು ಸಂಹಾರ ಮಾಡ್ತಾಳೆ, ಅಲ್ಲಿಗೆ ಹೊಂಟೋಯ್ತು. ಇದು ಈಗ ಹೇಳೋದೇನಪ್ಪ ಅಂತಂದರೆ, ನಾವು ಆಗ ರಾಕ್ಷಸನ್ನೇನೋ ನಾಲ್ಗೆ ಮೇಲೆ ಕುಂಡಿಸ್ಕೊಂಡು ಸಂಹಾರ ಮಾಡಿಬಿಟ್ಲು. ಆ ತ್ರಿಶೂಲದಲ್ಲಿ ಚುಚ್ಚಿದಾಗ ಗೋಡೆಗ ಹರಿದಲ್ಲ ರಕ್ತ, ಅಂಥ ಕೆಟ್ಟ ಪ್ರಾಣಿಗಳು ಇನ್ನೂ ಅವೆ.
ಹೌದೌದು.
ಏನಂದರೆ ಅವನಷ್ಟು ಹೊರಟಿಲ್ಲ, ಕೆಟ್ಟತನದಲ್ಲಿ ದ್ರೋಹತನದಲ್ಲಿ ಇನ್ನೂ ಇದ್ದಾವೆ.
ಹೌದು.
ಇದು ನಮ್ಮ ಅಭಿಪ್ರಾಯ ಅಷ್ಟೇ, ಯಾವುದೂ ಇದಲ್ಲ.
ಹೌದು. ಹಾಗೆ.
ಇದು ರಾಕ್ಷಸ ಇದು ಮಾಡಿದ್ಮೇಲೆ ಆ ಮಹಾತಾಯಿನ ಪ್ರಾಣ ಹೋಗುವಾಗ ಬೇಡ್ಕತಾನೆ, ನಿನ್ನ ದರ್ಶನ ಮಾಡಿ ನನ್ನ ಹೆಣನ ದಫನ್ ಮಾಡೋ ಅಂತ ಒಂದು ವ್ಯವಸ್ಥೆ ಮಾಡಿಕೊಡು ತಾಯಿ ಅಂತ.
ಅಲ್ಲ,
ಅದರಿಂದ ಆ ಮಹಾತಾಯಿ ಆ ಬಂಡಿ ಚಾವಡಿಲಿ ಕುಂತ್ಕೊತದೆ. ಬಂಡಿ ಅನ್ನೋದು ರಾಕ್ಷಸನ ಹೆಣ ಓಡೋ ಅಂತ ಒಂದು ಇದು.
ಚಿತೆ ಹೂಡುವಂಥ
ಆಗ ಈ ರಾಕ್ಷಸ ರಕ್ತ ಕುಡಿದು ಇದಾಗೋಗಿರ್ತದಲ್ಲ, ಬಾಯಾರಿಕೆ ವಿಪರೀತ ಆದಾಗ ಅವಳಿಗೆ ಮಹಾತಾಯಿ ಒಂದು ವರ ಕೊಡ್ತಾಳೆ. ಈ ಬಂಡಿ ದಿವಸ ಈ ಕೆರೆಯಲ್ಲಿ ಮಣ್ಣಿನ ಮಡಿಕೆಯಲ್ಲಿ ನೀರು ತಂದು ನಿನಗೆ ಅಭಿಷೇಕ ಮಾಡಿ ಇದಾಗಲಿ ನಿನಗೆ ಇದು ಆಯ್ತದೆ ಅಂತ. ಇವತ್ತಿಗೂ ನಡೀತಾ ಇದೆ. ಬಂಡಿ ಅಂದರೆ ಅಷ್ಟೊಂದು ಜನ ಇರ್ತಾರೆ, ಅಂಥದ್ರಲ್ಲೂ ಓಲ್ಗ ತಮಟೆ ಎಲ್ಲ ಛತ್ರಿ ಚಾಮರ ಹಿಡ್ಕೊಂಡು ತಗೊಂಬರ್ತಾರೆ.
ನೂರೊಂದು ಕೇಲ್ ತಂದು ಹಾಕೋದು.
ಅದು ಭಾರಿ ಆಶ್ಚರ್ಯ ಮತ್ತು ಮಹಾ ಇದು ಮೈ ಜುಮ್ ಅನ್ಸೋ ಅಂತ ಕಥೆ ಅದು.
ಇದು ಆಸ್ಥಾನ ಅಂತಂದ್ರೆ ಏನು ಅಂತ
ಹ್ಞೂ, ಆಸ್ಥಾನ ಅಂದರೆ ಮುಖಾಸುರನ್ನ ಕೊಲ್ಲಬೇಕಾದ್ರೆ ಮಹಾತಾಯಿ ತಪಸ್ಸು ಕುಂತ್ಕೊತಾಳಲ್ಲ, ಆ ಕುಂತ್ಕೊಂಡದ್ದನ್ನೇ ಒಂಬತ್ತು ದಿವಸ ತಪಸ್ಸು ಮಾಡ್ತಾಳೆ ಅವಳು.
ಅಲ್ಲಿಂದ ಬರಬೇಕು.
ಹ್ಞೂ.
ಅದನ್ನೇ ಆ ಪಾದ ಇದು ಆಸ್ಥಾನ ಅಂತ ಕರೆಯೋದು.
ಯಾವ ಆಚಾರ ವಿಚಾರದಲ್ಲಿ ತರ್ತಾರೆ ಆಸ್ಥಾನ ತರಬೇಕಾದ್ರೆ?
ಅದನ್ನ ಹೇಳ.
ಯಾವ ಆಚಾರ ವಿಚಾರದಲ್ಲಿ ತರ್ತಾರೆ,
ಹ್ಞೂ, ಯಾವ್ದು ಹೇಳ? ಆಸ್ಥಾನನ?
ಹೆಂಗೆ ತರ್ತಾರೆ ಅನ್ನೋದು ಹೇಳ್ಕೊಡಿ ಅದ್ರ ಬಗ್ಗೆ.
ಹಣ.
ಆಸ್ಥಾನ ಈಗ ಏನಾಗೈತೆ,
ಆ ರಸಮುದ್ದೆ ಯಾಕೆ ಇಡ್ತಾರೆ ಅದ್ರ ಬಗ್ಗೆ ಡೀಟೇಲ್.
ಈಗ ಏನಂತಂದ್ರೆ ಹಿಂದೆ ಇದರಲ್ಲಿ ಹೊಸಳಿನಲ್ಲಿ ತಿಬ್ಬಾದೇವಿ ಅಕ್ಕ ತಂಗಿದ್ರು ಎಲ್ಲ ಇರ್ತಾರಲ್ಲ.
ಹ್ಞೂ
ಈಗ ಏನು ಅಂತಂದರೆ ಜಾತ್ರೆ ಉತ್ಸವ ಕರೀತದಲ್ಲ, ತನ್ನ ಅಕ್ಕ ತಂಗಿರಿಗೆ ಕರ್ಕೊಂಬರೋದು ಒಂದು ಕ್ರಿಯೆ ಅದು. ಆ ಕ್ರಿಯೆ ಆದರೆ ಈ ಮಧ್ಯೆ ಇವೆಲ್ಲ ಇರ್ತಾವಲ್ಲ, ಅವಕ್ಕೆ ಇದಾಡೋಕ್ಕೆ ಅದನ್ನ ರಸಮುದ್ದೆ ಅಂತ ಇಡ್ತಾರೆ ದುಷ್ಟಶಕ್ತಿಗಳಿಗೆ.
ದುಷ್ಟಶಕ್ತಿಗಳು
ಹ್ಞೂ.
ಮೇಲಕ್ಕೆ ಅನ್ನ ಎರಚಿದ್ರೂ ಅದು ಕೆಳಗಡೆ ಬೀಳಲ್ಲ, ಅದು ಒಂದಗಳು ಬೀಳಲ್ಲ.
ಕೆಳಗಡೆ
ಆ
ಆ ಥರ ತಂದು
ಅದು
ಥರ ಈಗಲೂ ನಡ್ಕೊಂಬರ್ತಾ ಇದೆ,
ಮೇಲೆ ತಿಂತಾರೆ.
ಈಗಲೂ ಬೀಳಲ್ವಾ ಅನ್ನ?
ಈಗಲೂ ಬೀಳಲ್ಲ.
ಹೌದು.
ಹ್ಞೂ
ಅದಾದ ಮೇಲೆ ಬಲಿ ಅಂತ ನಡೆಯುತ್ತೆ.
ಹ್ಞೂ ಹ್ಞೂ ಆಮೇಲೆ ವಧೆ ಉತ್ಸವ ಅಂತ ನಡೀತದೆ.
ಗುರುಗಳೇ, ಬಲಿದು ಹೇಳ್ಬಿಡಿ ಹಂಗೆ. ನೀವು ಪೀಡೆ ಮರಿ ಎಳಿತಾರಲ್ಲ, ಹೇಳ್ಬಿಡಿ ಹಂಗೆ.
ಇಲ್ಲ. ಹಾಂ.
ಇಲ್ಲಿ ಅವ್ರಿಗೆ ಹೇಳಿ ಬೇಕು ಅಂದರೆ ಕಟ್ ಮಾಡ್ಕೊಂತಾರೆ ಅದನ್ನು.
ಅಲ್ಲ ಅಲ್ಲ, ನಿಮಗೆ ಹೇಳ್ಬೇಕಾದ್ರೆ ಆಗ ಈ ರಾಕ್ಷಸನ ಸುತ್ತ ಇದ್ದ ದುಷ್ಟ ಶಕ್ತಿಗಳು ನಮಗೆ ಅನ್ನ ಆಹಾರ ಬೇಕು, ನಾವೇನು ಮಾಡವ ಅಂತ ಪ್ರಾರ್ಥನೆ ಮಾಡಿದಾಗ ಒಂದು ತಗಡು ಇರ್ತದಲ್ಲ, ತಗಡಿನ ಮೇಲೆ ಒಂದು ಮರಿನ ಕತ್ತರಿಸಿ ಅದಕ್ಕೆ ಅನ್ನ ಹಾಕಿ ಅದಕ್ಕೆ ಒಂದು ವಂಶಸ್ಥರವ್ರೆ, ಅವರು ತೆಗೆದು ಹಿಂಗೆ ಎರ್ಚ್ಕೊಂಡು ಊರು ಸುತ್ತ ಬರುತ್ತಾರೆ. ಅದು ಒಂದಗಳು ಕೆಳಗೆ ಬಿಡೋದಿಲ್ಲ. ಅದನ್ನ ಪೀಡೆ ಮರಿ ಅಂತ ಕರೀತಾರೆ. ಅಂದರೆ ಪೀಡೆ ಶಮನ ಆಗಲಿ ಅಂತ ಮಾಡ ಅಂತ ಒಂದು ಕತೆ.
ಅದೇ ದುಷ್ಟಶಕ್ತಿಗಳೇ ಕೊನೆ ದಿನ ಅಂತ ಅವನು ಅವರು ಕೊಡುವಂಥ ಭೋಜನ ಕಾರ್ಯ ಅದು.
ಹ್ಞೂ. ಹ್ಞೂ ಹ್ಞೂ ಆ ಥರ ಮಾಡ್ಕೊಂಡು ಬಂದಿದ್ದಾರೆ. ಅದಾದಮೇಲೆ ವಧೆ ಉತ್ಸವ. ವಧೆ ಉತ್ಸವ ಅಂತಂದರೆ ಹ್ಞೂ
ಗುರುಗಳೇ ಗುರುಗಳೇ ವಧೆ ಉತ್ಸವ ಆಮೇಲೆ ಹೋಗಿ ಅಮ್ಮನವರು ಭೂಸ್ಪರ್ಶ ಆಗ್ತಾರಲ್ಲ, ಅದನ್ನ ಹೇಳಿ.
ಯಾವ್ದು ಹೇಳಿ?
ಈ ಮೂಕಾಸುರ ಅಂದ್ರೆ ಅಂಧಕಾಸುರನ್ನ ಸಂಹಾರ ಮಾಡೋಕ್ಕೆ ಭೂಸ್ಪರ್ಶ ಆಗ್ತಾರಲ್ಲ
ಹಾಂ, ಅದು ದೇಶೇಶ್ವರ ಅಂಧಕಾಸುರನ ಸಂಹಾರ ಮಾಡೋದು.
ಅಮ್ಮನವರು. ಭೂಸ್ಪರ್ಶ ಆದಾಗ ಈ ಕೃಷ್ಣ ಮತ್ತೆ ಬಳ ಮಲಾರದವರು ಅಟ್ಟಿಸ್ಕೊಂಡು ಹೋಗ್ತಾರಲ್ಲ, ಅದನ್ನ ಹೇಳ್ಕೊಡಿ.
ಅದ ಅದು ಬೇರೆ ವಿಷಯ ಅದು. ಅದೇ ಯಾವಾಗ ಅಂದರೆ ಈ ಬನ್ನೂರು ಹೇದ ಹೇಮಾದ್ರಮ್ಮ ಸೋಸಲೆ ಹೊನ್ನಾದೇವಿ ಈ ಮಹಾತಾಯಿಗೆ ತಂಗಿದಿರು.
ಹಾಂ,
ಹಾಂ
ಆಗ ಅಲ್ಲಿಗೆ ಹೋಗಿರ್ತಾರೆ. ಇದರಲ್ಲಿ ಇದು ಹನ್ನೆರಡು ಕಿಲೋಮೀಟ್ರಲ್ಲಿ ತ್ರಿವೇಣಿ ಸಂಗಮ ಆಯ್ತಲ್ಲ, ಕಪಿಲ ಕಾವೇರಿ ನದಿ ಸ್ಫಟಿಕ ಸರೋವರ, ಅಲ್ಲಿಗೆ ಹೋಗಿರ್ತಾರೆ. ಹೋಗಿದ್ದು ಬರುವಾಗ ಈ ಕೃಷ್ಣ ಏನು ಮಾಡ್ತಾನೆ, ಇವರು ಬಹಳ ಸುಂದರಿಯಾಗಿರ್ತಾರಲ್ಲ, ಅದರಿಂದ ಇದು ಮಾಡಿ ಏನೋ ಬರ್ತಾನೆ. ಆಗ ಇವಳು ಆ ಚಕ್ರನೇ ಶಂಕುನೇ ಕಿತ್ಕೊಂಡ್ಬಂದ್ಬಿಟ್ಟು ಓಡ್ ಬರ್ತಾ ಇರುವಾಗ ಆ ತುರುಬು ಕಟ್ಟಿರ್ತಾರಲ್ಲ, ಆ ತುರುಬು ಬಿಚ್ಚೋಯ್ತದೆ.
ಹಾಂ
ಆ ಜಾಗನೇ ತುರುಬೂರು. ಈಗ ಇದಾಗಿ ಆಗಿ ಕುರುಬೂರು ಆಗೈತೆ.
ಕುರುಬೂರು
ಹಾಂ
ಆ ಜಾಗನೇ ತುರುಬೂರು ಕುರುಬೂರು ಆಗಿರೋದು ಈಗ.
ಹಾಂ.
ಅದು ನೇರ್ಲ ಮರ ಸೀರಿ ಒಳಗಡೆ ಹೋಗ್ತಾರೆ ಅಂತ ಹೇಳ್ತಾರೆ,
ಅದು ಕೃಷ್ಣ ಬಂದಾಗ, ಹ್ಞೂ ಕೃಷ್ಣ ಬಳೆ ಮಲ್ಲಾರದ ವೇಷದಲ್ಲಿ ಬಂದು ಎಲ್ಲರಿಗೂ ಬಳೆ ಹಾಕಕ್ಕೆ ಅವ್ರಿಗೆ ಅಕ್ಕಂಗಿರಿಗೆಲ್ಲ ಹಾಕಿರ್ತಾನೆ.
ಅದನ್ನ ಹೇಳಿ.
ಈ ತಾಯಿಗೆ ಗೊತ್ತಾಗಿರ್ತದೆ ಇವನು ಇದೇ ಥರ ಅಂತ. ಆಗೇನು ಮಾಡ್ತಾರೆ, ಮರ ಮರ ಸೀಳು ಮಾಡಿಬಿಟ್ಟು ತಾಯಿ ಇದ್ದಾಳೆ.
ಅಟ್ಟಿಸ್ಕೊಂಡು ಹೋಗೋದು
ಅವಳನ್ನ ಯಾರು ಮುಟ್ಟದೇ ಇದ್ದವರು ಅದಕ್ಕೆ ಹಂಗೆ ಇದಾಗ್ತದೆ.
ಮಸಿ ಮುಸಿ ಕಣ್ಣು ಆದಿಶಕ್ತಿ.
ಹ್ಞೂ ಆದಿಶಕ್ತಿ ಆ ತಾಯಿ ಆ ಥರ ಆಗಿ ಆಮೇಲೆ ಇದಾಗ್ತದೆ.
ಈಗ ಅಮ್ಮನವರು ಏಳು ದಿನ ಆರು ದಿನನ ಏಳು ದಿನನ ತಪಸ್ಸು ಕೂತ್ಕೊಂತಾರೆ ತನ್ನ ಶಕ್ತಿನ ತಿರ್ಗ ಪಡೆಯೋದಕ್ಕೆ.
ಹಾಂ, ಇಲ್ಲ, ಎಲ್ಲ ಬೇರೆ ದೇವರುಗಳು ಶಕ್ತಿ ಕೊಡ್ತವೆ. ಅವನು ಒಂದು ತೊಟ್ಟು ರಕ್ತ ಕೊಟ್ಟರೆ ಬಿದ್ದರೆ ಸಾವಿರ ಅಷ್ಟು ಪರಾಕ್ರಮಶಾಲಿ ಆಗಬೇಕು ವರ ಪಡೆದಿರ್ತಾನಲ್ಲ, ಅದಕ್ಕೆ ಎಲ್ಲರ ವೆಪನ್ನು ಬೇಕಲ್ಲ.
ಹಾಗೆ ದೇವಾನ್ ದೇವತೆಗಳ ವೆಪನ್
ಈಗ ಒಂದೊಂದು ಒಬ್ಬೊಬ್ಬರ್ದು ಒಂದೊಂದು ಶಕ್ತಿ ಇರ್ತದೆ. ಎಲ್ಲ ಶಕ್ತಿನೂ ಸರ್ವಶಕ್ತಿ ಮಹೇಶ್ವರಿ ಆಯ್ತಾಳೆ, ಅದಕ್ಕೆ ಅದು ಕುಂತಿರ್ತದೆ. ಹ್ಞೂ ಹ್ಞೂ ಒಂಬತ್ತು ದಿವಸ ಒಂಬತ್ತು ದಿವಸ ವಧೆ ದಿವಸ.
ಅಲ್ಲಿಗೆ ಆರು ಏಳು ದಿನನ ಗುರುವೆ ಒಂಬತ್ತು ದಿನ ಕಡೆ ಮುಳುಗು ಒಂಬತ್ತು ದಿನ. ಅದಾದ ನಂತರ ವಧೆ ಉತ್ಸವ.
ವಧೆ ಅಂದರೆ ಅವನ್ನ ಸಂಹಾರ ಮಾಡ್ತಾರೆ.
ಈ ಸಂಹಾರ ಮಾಡಿದಾಗ ಈ ಎತ್ತವ ಕಲ್ಲಿಗೂ ಇದಕ್ಕೂ ಸಂಬಂಧ ಏನಿದೆ
ಹ್ಞೂ ಎತ್ತವ ಕಲ್ಲಿನ ಜಾಗದಲ್ಲೇ ಅವನ್ನ ಸಂಹಾರ ಆಗಿ ಬಿದೋದದ್ದು ಅವನು ಹೆಣ.
ಅಂದರೆ ಅವ್ರ ತಾಯಿನ ಅಲ್ಲಿ ಎತ್ತವೆ ಅಂದರೆ ತಾಯಿ
ಅವ ತಾಯಿ ಇದ್ದದ ಜಾಗ ಅದು.
ಎತ್ತವೆ ಅಂದರೆ ಮಗನ್ನ ಒಂದು ರಕ್ಷಣೆ ಮಾಡೋಕ್ಕೋಸ್ಕರ ಅವ್ರು ತಪಸ್ಸು ಮಾಡ್ತಾ ಇರ್ತಾರೆ.
ಹ್ಞೂ ಅಲ್ಲಿ ಕುಂತಿರ್ತಾಳೆ, ಆಗೋಯ್ತದೆ ಅದು.
ಅದನ್ನೇ ಆ ಮಗನ್ನ ಸಮ್ಮ ಇದು ಸಂರಕ್ಷಣೆ ಮಾಡ್ಕೊಳ್ಳೋಕ್ಕೋಸ್ಕರ ತಾಯಿ ತಪಸ್ಸು ಕೂತಿರ್ತಾರೆ.
ಹ್ಞೂ ಹ್ಞೂ
ಇಲ್ಲಿ ಸಂಹಾರ ಮಾಡಿದಾಗ ಅವನ ತಲೆ ಹೋಗಿ ಅವಳ ತೊಡೆ ಮೇಲೆ ಬೀಳುತ್ತೆ.
ಬಿದ್ದ ತೊಡೆ ಬೀಳಲ್ಲ, ದೂರ ಇವಳಿಗೆ ಗೊತ್ತಾಯ್ತದೆ.
ಹ್ಮ್
ಆಗ ಅವಳನ್ನ ಸಮಾಧಾನಕ್ಕೋಸ್ಕರ ತಾಯಿನ ಗೋಗರಿತಾಳೆ. ಆಗ ಅವಳು ಅವಳು ಸಮಾಧಾನಕ್ಕೋಸ್ಕರ ಬಂದು ಅವಳು ಪೂಜೆ ಮಾಡೋದು. ಹ್ಞೂ
ಹಂಗೆ ಈ ಬುದ್ಧಂದು ಜೈನರದು
ಅದೇ ಇದು ಜೈನರ ಕಾಶಿ, ಇದು ಮೂಗೂರು ಜೈನರ ಕಾಶಿ. ಅದರಲ್ಲಿ ಇವರೆಲ್ಲ ಜೈ ದಿಗಂಬರ ಜೈನರು ಇರ್ತಾರೆ. ಆ ಜೈನರಿಗೆ ಸೇರಿದವೆ ತೋಯಬ್ಬೆ ಮಲ್ಲಣ್ಣ ಅನ್ನೋರು ಈ ದೇವಸ್ಥಾನನ ಇದು ಮಾಡಿ ಆ ಗಂಟೆ ಬಾಗ್ಲದಲ್ಲ ಅದು ಅಷ್ಟೇ ಅವ್ರು ಮಾಡ್ಕೊಂಡು ಮಾಡ್ತಾ ಇರ್ತಾರೆ, ಶಿವಾಲಯನ ಬಸದಿ ಅಂತ ಮಾಡ್ಕೊಂಡು.
ಹ್ಞೂ
ಆಗ ಅದಕ್ಕೆ ಈ ಈ ಬಟ್ಟೆ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೋಯ್ತಾರೆ ಅವರು. ದಿಗಂಬರರಾಗಿರ್ತಾರಲ್ಲ, ಮೊದಲನೇ ದಿವಸ ಅಲ್ಲಿ ಹೋಯ್ತಾರೆ. ಈಗ ಸುಮ್ಮನೆ ವಾಡಿಕೆ ಆಗ ಅಕ್ಕ ತಂಗಿರು ಅಣ್ಣ ತಮ್ಮಿಂದರು ಅಂತಾರೆ. ಆದರೆ ಈ ಚಾರಿತ್ರಿಕವಾಗಲಿ ಇದಾರಾಗಲಿ ಯಾವುದೂ ಇದಿರೋದಿಲ್ಲ. ಆ ಬಂಡಿ ಉತ್ಸವ ಈಗ ಈ ಮೂಗೂರಲ್ಲಿ
ಆ ಗುರುಗಳೇ, ಆವತ್ತು ಪಂಚೆ ಕೊಡೋಕ್ಕೆ ಅಮ್ಮನವರು ದಿಗಂಬರರು ಹೋಯ್ತಾರೆ, ಹೊಸ ಬಟ್ಟೆ ಕೊಡ್ತಾರೆ, ಪಂಚೆ.
ಹೋಯ್ತಾರೆ ಅಂತ ಹೋಯ್ತಾರೆ ಅಷ್ಟೇ, ಕೊಡ್ತಾರೆ.
ಮತ್ತು
ಅಣ್ಣನ ಕೊಟ್ಟರು ಅಂತ ಪದ್ಧತಿ ಕೊಡ್ತಾರೆ. ಯಾಕೆಂದರೆ ತೋಯಬ್ಬೆ ಮಲ್ಲಣ್ಣ ಅವರು ಜೈನರೇ,
ಇವತ್ತು ಇದೆ ವಾಡಿಕೆ.
ಹ್ಮ್
ಅವರು ಮಹಾವೀರನ ವಿಗ್ರಹನೂ ಎಲ್ಲ ಐತೆ. ಮೊದಲನೇ ತೀರ್ಥಂಕರ ವಿಗ್ರಹ ಇದ್ದು ಅದು ಕಳುವಾಗಿ ಹೋಗೈತೆ ಸುಮಾರು ವರ್ಷಗಳ ಹಿಂದೆ.
ಹ್ಮ್
ಆ ಬಸದಿ ಐತೆ, ಇವತ್ತಿಗೂ ಅದನ್ನ ಬಸ್ತಿ ಗುಡಿ ಅಂತ ಕರೀತಾರೆ. ಅದರ ಬಸ್ತಿ ಅದು ಇವತ್ತಿಗೂ ಇದೆ.
ಹ್ಮ್
ಅದರಲ್ಲಿ ಪೂಜೆ ನಡೀತಾ ಐತೆ.
ಬಸ್ತಿಗುಡಿ ಭೈರಪ್ಪ, ಬಸ್ತಿಗುಡಿ ಭೈರಪ್ಪ ಅಂತ
ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಸಹ ಇಲ್ಲಿ ಬಂದು ಇದು ಮಾಡಿಬಿಟ್ಟು ಹೋಗಿದ್ದಾರೆ
ಬಂದಿದ್ರು
ಹ್ಮ್.
ಅಂತ. ಈಗ ಈ ದೇವಸ್ಥಾನ ಈ ಮೂಗೂರಿಗೆ ರಾಘವೇಂದ್ರ ಸ್ವಾಮಿಗಳು, ಗುರುಮಲ್ಲೇಶ್ವರರು, ಈ ಮಹಾತಾಯಿ, ಆಮೇಲೆ ಅಂಧಕಾಸುರನ ಸಂಬಂಧ ಮಾಡೋದಕ್ಕೆ ಇವರು ಪ ದೇಶೇಶ್ವರ, ಶಂಕರಾಚಾರ್ಯರು ಬಂದು ಶಂಕರೇಶ್ವರ ವಿಗ್ರಹ.
ಶಂಕರಾಚಾರ್ಯರು.
ಆದ್ದರಿಂದ ಮೂಗೂರು ಒಂದು ರೀತಿ ಹೇಳೋದಾದರೆ ತುಂಬ ಸುಂದರವಾದ. ಹಿಂದೆ ಈ ತಮಿಳ್ನಾಡಲ್ಲಿರೋ ಚಿದಂಬರಂ, ಚಿದಂಬರಂ ಅಂದರೆ ಅದು ದೇವಸ್ಥಾನಗಳ ತವರು ಅಂತಾರೆ. ಆದರೆ ನಮ್ಮೂರಲ್ಲಿ ಅದಕ್ಕಿಂತ ಜಾಸ್ತಿ ದೇವಸ್ಥಾನಗಳಿವೆ.
ಹ್ಞೂ
ಏನಂದರೆ ಒಬ್ರಿಗೊಬ್ಬರು ಇದಿಲ್ಲದೆ ಇದಾಗಿಲ್ಲ ಅಷ್ಟೆ.
ಆ ಗುರುಗಳೇ, ಇದು ಅಸ್ಥಾನ ಆದ ನಂತರ ವಧೆ ಉತ್ಸವ, ಅದ್ರ ಬಗ್ಗೆ
ಹ್ಞೂ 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 ಅದನ್ನ ಅವನ್ನ ಸಂಹಾರ ಮಾಡೋ ದಿವಸ.
ಮುಂದೆ ಅಲ್ಲಿ ವಧೆ ಉತ್ಸವಕ್ಕೆ ಈ
ಹ್ಞೂ ಆಮೇಲೆ ಹೆಣನ ಇದರಲ್ಲಿ ಸೌದೆ ಹಾಕಿ ಸುಡಬೇಕಲ್ಲ.
ಯಜ್ಞ ಹೋಮಗಳ ರೀತಿ
ಹ್ಞೂ ಅಲ್ಲ, ಅವನಿಗೆ ಅಂತ ಯಜ್ಞ ಹೋಮ ಮಾಡಿದ್ರು ರಾಕ್ಷಸನ್ಗೆ ಅವನ್ನ ಸುಡಬೇಕಲ್ಲ, ಅದಕ್ಕೆ ಅದು ಹ್ಞೂ ಹ್ಞೂ ಬೆಳೀತಾರೆ, ತಂದು ಹಾಕಿ ಅವನ್ನ ಸುಟ್ಟಾಕ್ತಾರೆ.
ಅಲ್ಲ ಗುರುಗಳೇ, ಅದಕ್ಕೆ ಊರುಗೂರು ಮೆದೆಗಳು ಮತ್ತು ದವಸ ಧಾನ್ಯ ಆ ಗದ್ದೆಗಳಲ್ಲಿ ಏನು ಬೆಳೀತಾರೆ ಹೊಲಗಳಲ್ಲಿ ಹರಕೆ ಇರೋರು ತುಪ್ಪ ಎಣ್ಣೆ.
ಸುಟ್ಟಾಕಿ ಅವನ್ನ ಹೆಣ ಹೂಡ ಅಂತ ಒಂದು ಕ್ರಿಯೆ ಬಂಡಿ ಬಂಡಿ ಉತ್ಸವ. ಆಗ ಅವನ ಕೋರಿಕೆ ಅಂತೆ ಆ ಬಂಡಿ ಚೌಡಿಯಲ್ಲಿ ತಾಯಿ ಕೂತಿರ್ತಾಳೆ ಅವತ್ತು. ಆಮೇಲೆ ಈಗ ಎಲ್ಲ ಊರಲ್ಲೂ ತೆಪ್ಪ ಆದಮೇಲೆ ಇದು ತೇರಾದ ಮೇಲೆ ತೆಪ್ಪ ಆಗುತ್ತೆ. ನಮ್ಮೂರಲ್ಲಿ ಯಾಕೆ ತೆಪ್ಪ ಆದಮೇಲೆ ತೇರಾಗುತ್ತೆ?